Hello, welcome back to my channel and the new video. ನನ್ನ ಈ ವಿಡಿಯೋದಲ್ಲಿ ತಮ್ಲೈನಲ್ಲಿ ನೋಡಿದ ಹಾಗೆ ಇವತ್ತು ನಾನು ಶೇರ್ ಮಾಡ್ತಿರಕ್ಕಂತಹ ವಿಷಯ ನಮ್ಮ ಕರ್ನಾಟಕದ ಹೆಮ್ಮೆ ನಂದಿನಿ. Nandini the brand, the trust of millions. ನಾವು ನಿತ್ಯ ಸೇವಿಸೋ ನಂದಿನಿ ಹಾಲಿನ ಬ್ರ್ಯಾಂಡ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೊಡಗು ಜಿಲ್ಲೆಯ ಕೂಡಿಗೆ ಎಂಬ ಪುಟ್ಟ ಹಳ್ಳಿಯಲ್ಲಿ ಸ್ಟಾರ್ಟ್ ಆದ ಸಹ ಸಹಕಾರ ಹಾಲು ಒಕ್ಕೂಟ ಇಂದು ಭಾರತದ ಎರಡನೇ ಅತಿ ದೊಡ್ಡ ಮಿಲ್ಕ್ ಯೂನಿಯನ್ ಆಗಿ ಬೆಳೆದಿದೆ. ಅಂದು ಆ ಪುಟ್ಟ ಹಳ್ಳಿಯಲ್ಲಿ ಸ್ಟಾರ್ಟ್ ಆದ ಡೈರಿ ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಿಶ್ವ ಬ್ಯಾಂಕ್ನ ನೆರವಿನೊಂದಿಗೆ Karnataka Dairy Development Corporation K D D C ಅಂತ ದೊಡ್ಡದಾಗಿ ಫಾರ್ಮ್ ಆಗುತ್ತೆ. ಅದೇ ಮುಂದೆ ಹತ್ತು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ K D D C K M F ಅಂದರೆ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಎಂದು ಮರುನಾಮಕರಣವಾಗುತ್ತೆ. ಹೆಮ್ಮೆಯ ನಂದಿನಿ ಬ್ರ್ಯಾಂಡ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಅಂದಿನಿಂದ ಇಲ್ಲಿವರೆಗೆ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಐಸ್ ಕ್ರೀಮ್, ಚಾಕ್ಲೇಟ್ಸ್ ಮತ್ತು ಮುಂತಾದ ಹಾಲಿನ ಉತ್ಪನ್ನಗಳು ನಮ್ಮ ಹೆಮ್ಮೆಯ ನಂದಿನಿ ಬ್ರ್ಯಾಂಡ್ನಲ್ಲಿ ಸಿಗ್ತವೆ. ಶುಚಿ, ರುಚಿ ಎಲ್ಲದರಲ್ಲೂ ಮುಂದೆ ನಮ್ಮ ನಂದಿನಿಯ ಪ್ರಾಡಕ್ಟ್ಸ್. ಗುಜರಾತ್ನ ಅಮೂಲ್ ಮಾದರಿಯಲ್ಲೇ ಸಹಕಾರಿ ಸಂಘಗಳ ಮೂಲಕ ಕರ್ನಾಟಕದ ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳಿಂದ ಹಾಲನ್ನು ಸಂಗ್ರಹಿಸಿ ದೇಶದ, ರಾಜ್ಯದ ಮೂಲೆ ಮೂಲೆಯ ಜನರಿಗೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಪೂರೈಸುತ್ತಿದೆ. ದೇಶದಾದ್ಯಂತ ಅಲ್ಲದೆ ದೂರದ Dubai, U A E, U S ಎಗಳಲ್ಲೂ ನಂದಿನಿ products available ಇದೆ. ಇದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯೇ ಸರಿ. ಇನ್ನು ಕೆ ಎಮ್ ಎಫ್ನ ಸಾಧನೆ ಕಡೆ ಬರೋದಾದರೆ, ಒಂದು ದಿನಕ್ಕೆ ಒಂದು ಕೋಟಿ ಲೀಟರ್ಗಿಂತ ಹೆಚ್ಚಿನ ಹಾಲಿನ ಸಂಗ್ರಹ ಮತ್ತು ಇತ್ತೀಚೆಗೆ ನಲವತ್ತೆಂಟು ಕೋಟಿಗಿಂತ ಜಾಸ್ತಿ ಒಂದೇ ದಿನದಲ್ಲಿ ಸೇಲ್ಸ್ ಮಾಡಿರೋ ಹೆಮ್ಮೆ ನಂದಿನಿ ಬ್ರ್ಯಾಂಡ್ಗೆ ಸಲ್ಲುತ್ತೆ. ನಂದಿನಿ ಹಾಲು ಸ್ಕೂಲ್ ಮಕ್ಕಳ ಅಪೌಷ್ಟಿಕತೆಯ ನೀಗಿಸಲು ಸೈ, ಜೊತೆಗೆ ತಿರುಪತಿ ತಿಮ್ಮಪ್ಪನ ಲಾಡುಗೂ ಜೈ. ಕೆ ಎಮ್ ಎಫ್ ಅಂಡರಲ್ಲಿ ಹದಿನಾರು ಡಿಸ್ಟ್ರಿಕ್ಟ್ ವೈಸ್ ಮಿಲ್ಕ್ ಯೂನಿಯನ್ ಇದ್ದಾವೆ. ಅವನ್ನೆಲ್ಲ ಕೆ ಎಮ್ ಎಫ್ ಕೋಆರ್ಡಿನೇಟ್ ಮಾಡುತ್ತೆ.
ಡಾಕ್ಟರ್ ರಾಜ್ಕುಮಾರ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಅವರು ಸಹ ನಂದಿನಿ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿದ್ದರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ. ಮತ್ತು ಅವರು ಅಭಿನಯಿಸಿದ ಒಂದೇ ಒಂದು ಕಮರ್ಷಿಯಲ್ ಅಡ್ವರ್ಟೈಸ್ಮೆಂಟ್ ಅಂದರೆ ಅದು ನಂದಿನಿ ಬ್ರ್ಯಾಂಡ್ ಮಾತ್ರ. ಅದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಅವರ ನಂತರ ಹೆಮ್ಮೆಯ ಪುನೀತ್ ರಾಜ್ಕುಮಾರ್ ಅವರು ಸಹ ನಂದಿನಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದರು. ಎರಡು ಸಾವಿರದ ಒಂಬತ್ತರಿಂದ ಟಿಲ್ ಅವ್ರ ಡೆತ್ವರೆಗೂ ಅವರೇ ನಂದಿನಿ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿದ್ದರು. ಅದು ಫ್ರೀ ಆಫ್ ಕಾಸ್ಟಲ್ಲಿ. ರಾಜ್ಕುಮಾರ್ ಫ್ಯಾಮಿಲಿ ಅವರು ಎಲ್ಲರೂ ನಂದಿನಿ ಬ್ರ್ಯಾಂಡ್ಗೋಸ್ಕರ ಫ್ರೀ ಆಫ್ ಕಾಸ್ಟಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಂದಿನಿಯ ಡೆವಲಪ್ಮೆಂಟ್ಗೆ ಅವ್ರದ್ದೇ ಆದ ಕೊಡುಗೆ ಕೊಟ್ಟಿದ್ದಾರೆ. ಈಗ ಪ್ರೆಸೆಂಟ್ಲಿ ಶಿವರಾಜ್ ಕುಮಾರ್ ಅವರು ನಂದಿನಿ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿದ್ದಾರೆ. ಹೆಮ್ಮೆಯ ನಂದಿನಿ ಬ್ರ್ಯಾಂಡ್ ಬಗ್ಗೆ ಸ್ವಲ್ಪ ಮಾಹಿತಿನ ನಿಮ್ಮೆಲ್ಲರೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you, thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.